Sol y arena, So bright.
ಕೆತ್ತಣೆ scap.
Baila conmigo toda la night. El ritmo suena, can you feel? Move your
ಬಣ್ಣ ಕೂತ್ಕೋ, ಇದೇ ನಿಂತಿದ್ಯಾ? ನಾನೇನು ಅನ್ನಲ್ಲ ಬಾ.
ಹೊಡೆಯಲ್ಲ ಬಾ. ಅವ ಈ ಬಾಡಿ ಬಾಡಿ ಹೊಡೆಯಲ್ಲ ಅಂತ ಕಳ್ಬಿಟ್ರೆ ಅವ ಹೋಗ್ತಾನ.
ಹೊಡೆಯಲ್ಲ ಬಾ ರಘು, ನನ್ ತಾಳ್ಮೆ ಪರೀಕ್ಷೆ ಮಾಡ್ಬೇಡ. ಹೊಡೆಯಲ್ಲ ಬಾ. ಏನು ಅನ್ನಲ್ಲ ಬಾ, ಆಯ್ತು. ಬೈಯಲ್ಲ ಬಾ. ಬೈಯಲ್ಲ ಬಾ.
ಇವ್ರಿಗೆಲ್ಲ
ಸೀರಿಯಸ್ ಆಗಿ ನನ್ ನೋಡು, ಸುಮ್ಮನೆ ಹೊಡೆಯಲ್ಲ ಬಾ. ಸರಿ ಬಾ, ನನ್ ಕೈ ಹಿಂದೆ ಕಟ್ಕೊತೀನಿ ಬಾ. ನೀನ್ ನಗಾಡಿದ್ರು ಅಷ್ಟೇ, ಏನು ಅಷ್ಟೇ. ಏನು ಮಾಡಲ್ಲ ಬಾ.
ಯಾಕೋ ಇದ್
ಈಗ ಎದ್ರೆ ಕತೆ ಬೇರೆ ಆಗ್ತದೆ.
ಸತ್ಯ ಹೇಳ್ತಾ ಇದ್ದೀನಿ, ಅಜ್ಜಿ ಜೊತೆಗೆ ಕ್ಲೋಸ್ ಇದ್ದೀನಿ, ಅವರು ಹೋಗಿದ್ರು. ಮತ್ತೆ ಚಂದನ ಜೊತೆಗೆ ಕ್ಲೋಸ್ ಆಗಿ ಅವರು ಹೋಗಿದ್ರು.
ನೆಕ್ಸ್ಟ್ ಇಲ್ಲಿ ಅಶ್ವಿನಿ ಮೇಡಮ್ ಜೊತೆ ಕ್ಲೋಸ್ ಇರು, ಅವ್ರು ಹೋಗ್ಬಿಡ್ಲಿ.
ಪ್ರತಿ ಸಲನು ನನಗೆ ಯಾಕೆ ಹಿಂಗಾಗುತ್ತೆ? ನಾನು ಏನ್ ಮಾಡಿದ್ದೆ ರಕ್ಷಿತನಿಗೆ? ನಾನು ಏನ್ ಮಾಡಿದ್ದೀನಿ ಧ್ರುವಂಗ್? ನಾನು ಏನ್ ಮಾಡಿದ್ದೀನಿ ಅಂತ ಅಂಟ್ಬಿಟ್ಟಿರ್ತಾರೆ. ನಾನು ರಕ್ಷಿತನಿಗೆ ತಮಾಷೆ ಕೇಳಿದ್ದೆ, ಅಂಟ್ಬಿಟ್ಟವಳೆ. ಮಾಡು, ಫೈಟ್ ಮಾಡು, ಫೈಟ್ ಮಾಡು, ಫೈಟ್ ಮಾಡು, ಹೋಗು, ನನಗೂ ಬೇಕು ಅಂತ ಹೇಳು.
ಅಂತ ಬಂದಾಗಲೂ ಅವ್ರಿಗೆ ಎಚ್ಚರಿಕೆ, ಇದನ್ನು ನಾವು ಒಂದೇ
ಏನೋ ಡೌಟ್ ಒಪ್ಪಿಲ್ಲ ಅವಳು, ಅಷ್ಟು ಸುಲಭವಾಗಿ ಒಪ್ಪು ಮಗಳಲ್ಲ ಅವಳು.
ನೀನ್ ಒಬ್ಬಳಿಂದ ನಾವೆಲ್ಲರೂ.
ಯಾರ್ ಬಂದ್ರು ಬಗ್ಗಲ್ಲ ಅದು, ನನ್ನೊಂದ್ ಸುತ್ ಕುಡಿಯೋದು.
ಕುಡಿಯಪ್ಪ, ನಿನ್ಗೆ ಇಟ್ಟಲ್ಲ ಆಪು.
ಇಲ್ಲ ಅನ್ಕೊಂಡ್ ಬರ್ತೀಯಳ ಗಿಲ್ಲಿ.
ಇಲ್ಲ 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 ಇಲ್ಲ, ಅವಳು ಒಪ್ಪಲ್ಲ, ನಂಗೆ ಗೊತ್ತು ಪಕ್ಕ. ಒಲ್ಲು ಯಾರೇ ಬಂದ್ರು ಟಕ್ಕರ್ ಕೊಡ್ತಾವಳೆ.
ಹೋಗ್ಬೇಕು ಅಂತ ಅನ್ಸುತ್ತೆ.
ಕಾಲೆತ್ಲಾ?
ಕೆಳಗಿಳ್ಸ, ಕೆಳಗಿಳ್ಸ.
ಎತ್ತ ಕಾಲ.
ನನಗೆ ಸಾಮಾನ್ಯ ಕೋಪ ಬರಲ್ಲ ಅಣ್ಣ.
ಬಂದ್ರೆ
ಬರಲ್ಲ ಅಂತ ಹೇಳ್ತಾ ಇದೀನಲ್ಲ, ಅದೇ ಬರ್ಲಿ ಬಂದ್ರೆ ಬಂದ್ರೆ ಅಂತ ಹೇಳಿ. ಏನ್ ನಿನ್ ಬುಂಡ ಸಾವಿರ ಹೆದರ್ಕೋಬೇಕಾ? ಹಾ, ನಿನ್ ಕೂದಲು ಸಾವಿರ ಹೆದರ್ಕೋಬೇಕಣ್ಣ.
ನಿಮ್ಗೆ ಪೇಷನ್ಸ್ ಲೆವೆಲ್ ನ ನೆಕ್ಸ್ಟ್ ಲೆವೆಲ್ ಅಲ್ಲಿ ಗಿಲ್ಲಿ ಕಳಿಸ್ತಾ.
ಈಗ ಇವ್ ಮಕ್ಳಿರೋರ್ಗೆಲ್ಲ ಮಕ್ಳು ಬೈಟ್ಸ್ಕೊಡ್ತಾವ್ರ ಸರಿ, ನಮ್ಗೆಲ್ಲ ಯಾರು ಕೊಟ್ಟರು? ಏನ್ ಪಕ್ಕದ ಮನೆಯವ್ರ ಮಕ್ಳು ಕೊಟ್ಟಾರ?
ಇದು ಪ್ರಿನ್ಸಿಪಲ್ ಸ್ಟೂಡೆಂಟ್.
ಎಲ್ಲಾರು ಮರ್ತೋಗಿದ್ದೀರಾ ಅನ್ಸುತ್ತೆ, ನಾವು ಬಂದ ತಕ್ಷಣ ಏನ್ ಮಾಡ್ಬೇಕು ಅಂತ ಹೇಳಿ.
ರಘು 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 ಎಲ್ಲ ರಘು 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 ಆಮೇಲೆ ಸಿಗು. ಇಲ್ಲ ಇಲ್ಲ, ಅವಳಿಗೆ ಚಿಣಿಮಿಣಿ ಕೊಡ್ಬಾರ್ದಾಗಿತ್ತು, ಸಗಣಿ ಕೊಡ್ಬೇಕಾಯ್ತು. ಆ ಮುದವಿ ತಲೆಯಲ್ಲಿ ಬರೀ ಸಗಣಿನೇ ತುಂಬಿರ್ದು. ನಿನಗೆ ಸ್ನೇಹ ಮಾಡೋಕೆ ಅರ್ಹತೆ ಇಲ್ಲ ಅಂದ್ರೂ ಹೋಗಿ ತಿರ್ಗಾ ಸೇರ್ಕೊಳ್ಳೋದೆ, ತಿರ್ಗಾ ಮಾತಾಡ್ಕೊಂಡು ನಾಚಿಕೆ ಇಲ್ದೇನೆ ಮಾನ ಮರ್ಯಾದೆ ಇಲ್ದೇನೆ.
ಹೌದು
ನೀನೇನಾರು ನಾನು ನಿನ್ ಸ್ಥಾನದಲ್ಲಿ ಇದ್ದಿದ್ರೆ ತಲೆ ಹಾಕಿ ನೋಡ್ತಿರ್ಲಿಲ್ಲ, ಖಾಲಿ ಮಾಡ್ಕೊಂಡು ಈ ರೂಮಿಗೆ ಬರುವೆ ನಾನು.
ಹೌದೌದು.
ಇಲ್ಲ ಆಚೆ ಮಲ್ಕವೆ ಬೆಡ್ ಇದ್ರ ಮೇಲೆ. ಇವರು ಏನೇ ಮಾಡಿದ್ರು ಡ್ರಾಮಾ, ಎಕ್ಸ್ಪೆಷಲಿ ಇವಳು ಮತ್ತೆ
ಇದು ಎಕ್ಸರ್ಸೈಸು. ಈಗ ರಘುನಿಗೆ ಆವಾಜು ಒಂದು ಗುನ್ನ ಲಾಸ್ಟ್. ಮ್ಯಾಲ ತಿರ್ಗಿ ಹೊಡೆದ್ರು.
ನಿಮ್ ಬಗ್ಗೆನೂ ಇರ್ಬೇಕು ಗಿಲ್ಲಿ.
ಯಾರು ಒಳ್ಳೆಯವ್ರು ಕಾಣ್ತಿಲ್ಲ ಸೀಸನ್ 10 ಅಲ್ಲಿ. ಒಬ್ಬೇ ಒಬ್ಬ ಇದ್ದಾನೆ, ಒನ್ ಅಂಡ್ ಓನ್ಲಿ ಗಿಲ್ಲಿ. ಟಮಾಟೊ ಮಿಲ್ ಡಕ್ಕ, ನೀನ್ ಫೈನಲ್ಗೆ ಹೋಗೋದ್ ಪಕ್ಕ. ಟಮಾಟೊ ಮಿಲ್ ಡಕ್ಕ.
ಕಪ್ ಹಿಡಿಯೋದು.
ಅಪ್ಪ ಆ ಕಡೆ ದೊಡ್ಡವ, ಈ ಕಡೆ ಚಿಕ್ಕವ. ದಡವ ದಡವ ದಾಸ ಕೊಡು, ಚಿಕ್ಕವ ಚಿಕ್ಕವ ಕೊಡು, ನಮ್ಮಪ್ಪ
Hey, I've seen this one. I've seen this one. This is a classic.
ಹಾ,
ಡಿಸಿಪ್ಲಿನ್ ಅಂದ್ರೆ ನಾನು ಸೇವಿಂಗ್ ಮಾಡಿಸ್ಬೇಕು ಸರ್. ಕೈಗೆ ಚೈನ್ ಹಾಕ ಬರ್ಬಾರ್ದು ಸರ್, ಅದು ಸರ್ ಡಿಸಿಪ್ಲಿನ್.
ಅದು ಡಿಸಿಪ್ಲಿನ್.
ಹ್ಞೂ, ಕಿವಿಗೆ ವಾಲೆ ಹಾಕ್ಬಾರ್ದು ಸರ್, ಅದು ಡಿಸಿಪ್ಲಿನ್ ಸರ್.
ಆಯ್ತು,
ನೀವೇನ್ ಮಾಡಿದ್ದೀರಾ ಸರ್? ಹಿಂದೆ ಟಿಶ್ಯೂ ಇಟ್ಕೊಂಡಿದ್ದೀರಾ, ಡಿಸಿಪ್ಲಿನ್ ಸರ್ ಅದು. ಗೊಣ್ಣ ಒರೆಸ್ಬಿಟ್ಟು ನೋಡಿ ಸರ್. ಕೈಗೆ ಸರಪಣಿ ಸುತ್ಕೊಂಡ್ ಬಂದಿದ್ದೀರಾ, ಡಿಸಿಪ್ಲಿನ್ ಸರ್. ಎರಡು ಬೆಳ್ಳ ಮಧ್ಯೆ ಟ್ಯಾಟು ಹಾಕೊಂಡಿದ್ದೀರಾ, ಅದು ಡಿಸಿಪ್ಲಿನ್ ಸರ್. ಇದು ಸರ್ ಡಿಸಿಪ್ಲಿನ್. ಇನ್ಸರ್ಟ್ ಮಾಡ್ಕೊಂಡು ಹೆಂಗ್ ಬಂದಿದ್ದೀನಿ ನೋಡಿ ಸರ್.
ಸರ್, ಆಂಬುಲೆನ್ಸ್ ಫೋನ್ ಮಾಡ್ಲಾ?
ನಿಮ್ಮ ಗಿಲ್ಲಿಯಿಂದ ಎಂಟೈರ್ ಬ್ಲೂ ಅವ್ರಿಗೆ ಪನಿಷ್ಮೆಂಟ್ ಕೊಡ್ತೀನಿ.
ನಾವೇ ತಪ್ಪು ಮಾಡಿದೀವಿ ಸರ್.
ಸರ್?
ತಪ್ಪು ಮಾಡ್ದೆ ನಾನು? ಎಲ್ಲಿ ತಪ್ಪು ಮಾಡ್ದೆ?
ನಿಮ್ಗೆ ಧೈರ್ಯ ಇದ್ರೆ ಕೊಡಿ ಸರ್. ನೀವು ನಿಜವಾಗ್ಲೂ ಪ್ರಿನ್ಸಿಪಲ್ ಆಗಿದ್ರೆ ಟೀಮ್ ಶಿಕ್ಷೆ ಕೊಡಿ ಸರ್.
ಕೊಡ್ತೀನಿ ಕೊಡ್ತೀನಿ.
Sir, ambulance phone.
Gilli ಅದೇಳಿ ಮೇಲೆ ಹೇಳಿ, ರೆಸ್ಪೆಕ್ಟ್ ಅಂದ್ರೆ ಏನು?
ರೆಸ್ಪೆಕ್ಟ್ is
ಇದು ಮಸ್ತ್ ರೆಸ್ಪೆಕ್ಟ್.
ನಿಮ್ಮ ಭಾಷೆಯಲ್ಲಿ ರೆಸ್ಪೆಕ್ಟ್ ನೀವೇನ್ ಅರ್ಥ ಮಾಡ್ಕೊಂಡಿದ್ದೀರೋ ಹೇಳಿ. ರೆಸ್ಪೆಕ್ಟ್ ಹಾ ಹೇಳಿ.
ರೆಸ್ಪೆಕ್ಟ್ ಅಂದ್ರೆ ಮರ್ಯಾದೆ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ಓಕೆ.
ಲೋ ರಘು ಅಂದ್ರೆ ರೆಸ್ಪೆಕ್ಟ್ ಅಲ್ಲ ಅದು. ರಘು ಸರ್ ಅಂದ್ರೆ ಒಂದು ರೆಸ್ಪೆಕ್ಟ್. ಏ ಮಗ ರಘು ಬಾರ, ಏ ನೀನ್ ಆ ಪ್ರಿನ್ಸಿಪಾಲ್ ಬಾ ಅಂದ್ರೆ ರೆಸ್ಪೆಕ್ಟ್ ಅಲ್ಲ ಸರ್ ಅದು.
ರೆಸ್ಪೆಕ್ಟ್ ಅಂದ್ರೆ ಪ್ರಿನ್ಸಿಪಲ್ ರಘು ಸರ್.
ಸೊ ನನ್ ಪ್ರಕಾರ ಅಶ್ವಿನಿ ಗೌಡ ಅಂದ್ರೆ ತಾಕತ್ತು, ತಾಕತ್ತು ಅಂದ್ರೆ ಅಶ್ವಿನಿ.
ನನ್ನ ಡಿಬಾರ್ ಮಾಡಿ ಸರ್, ನಾನು ಆಚೆ ನಿಂತ್ಕೊತೀನಿ. ಪ್ಲೀಸ್ ನಾನು ಡಿಸ್ಮಿಸ್ ಮಾಡಿ ಕಳಿಸಿ ಸರ್. ನಾನು ಬೇರೆ ಕಾಲೇಜಿಗೆ ಸೇರ್ಕೊತೀನಿ.
ಧನುಷ್, ಹೋಗಿ ಕುತ್ಕೊಳ್ಳಿ. ನಿಮ್ ತಂದೆ ತಾಯಿ ಬಗ್ಗೆ ಮಾತಾಡ್ತಾ ಇದ್ದೆ.
ನಮ್ ತಂದೆ ತಾಯಿ ಬಗ್ಗೆ ಮಾತಾಡೋದು ನೀವ್ಯಾರು ಸರ್?
ರೆಸ್ಪೆಕ್ಟ್ ಯಾವತ್ತೂ ನಾವ್ ಯಾರಿಂದನೂ ಕೇಳಕ್ ಆಗಲ್ಲ.
ಮತ್ ನನ್ನಿಂದ ಹೆಂಗ್ ಕೇಳ್ತಾ ಇದ್ದೀರಾ ನೀವು?
ಇಂಥ ಜನ ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಗಿಲ್ಲಿ ತರ ಆಗ್ಕೂಡ್ದು.
ಮತ್ತೆ ಯಾಕೆ ಅವ್ರನ್ನ ಕಾಲೇಜಲ್ಲಿ ಕಂಡಿದ್ದೀರಾ ಪ್ರಿನ್ಸಿಪಲ್?
ಆಚೆ.
ಇಲ್ಲಿ ನೋಡಿ ನೀವು ಬೇಕಂದ್ರೆ.
ಆಚೆ. ಆಚೆ.
ಈಗ ನಾನೊಂದು ಹಾಡು ಹೇಳ್ತೀನಿ, ಅದನ್ನ ಕಂಡಿಡಿ ಆಯ್ತಾ?
ಓ, ಇದು ಓಂ ಸಿನಿಮಾದು I love you, you must love me. Gilli ನನಗೂ ಆಸೆ. I love.
Video ಇಷ್ಟ ಆದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಮತ್ತೆ ಸಿಗೋಣ.
ಇಲ್ಲಿಗೆ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು.